ಹಾಕೊಂಡು ತೋರ್ಸಾಕತ್ತೀನಿ ಯಾವ ಥರ ಕಾಣಿಸ್ತೈತಿ ಅಂತೇಳಿ ನೋಡ್ರಿ. ಈ ರೀತಿಯಾಗಿ ಕಾಣ್ತೈತಿ ನಿಮ್ಗೆ. ಎರಡು ಇಲ್ಲೇ ಐತಿ ನೋಡ್ರಿ. ಇದು ಸೆರಗು, ಇದು ಬ್ಲೌಸ್ ಪೀಸ್.
ಹ್ಞೂ ಮಾಡ್ಕೊಂಡು ಹೊಂಟಿ ನೋಡ್ರಿ. ಬೇಗ ಹೋಗ್ತೀವಿ. ಡಿಸ್ಚಾರ್ಜ್ ಮಾಡಂತ ಹೇಳ್ತೀವಿ ರೀ. ಆಲ್ಮೋಸ್ಟ್ ಕಡಿಮೆ ಆಗೈತೆ ಅವನಿಗೆ.
ಇಲ್ಲ ಅಂತ ಒಳ್ಳೆ ಫೋನ್ ಹಚ್ಚಕ್ ಬರ್ತಿರ್ತೈತಿ. ಇಟ್ಟು ಕೂಸಿಗೆ ಯಾರ ಮೇಲೆ ಏನಾಗ್ತೈತೆ ಕೇಳಕ್ ಇರಲ್ಲ ಅಂದ್ರೆ ಅವ್ರಿಗೆ.
ಅಲ್ರಿ ನಿಮ್ಮಮ್ಮ.
ಇದು ಕಲರ್ಸ್ ಮಾತ್ರ ಭಾಳ ಚಂದ ಚಂದ ಅದಾವ್ರಿ ಕಲರ್.
ಕೈ ಹಂಗೆ ಎಲ್ಲ ಮಾಡ್ಯಾರ, ಸಂಭಾಳ್ಸ್ಕೊತೀರಿ ನೀವು.
ನಿಮ್ಮ ನಿಮ್ಮ ನಾ ಅನ್ನೋದು ಎದಕ್ಕೆ ನೀವು ಹೆಚ್ಚಿನ ಅದಿರ್ ಬಿಡ ನೀವು. ಎರಡು ಪೀಸ್ ತರ್ಸೀರಿ. ಇದು ಪೀಚ್ ಲೆಮನ್ ಇರ್ಲೋಕ ನೋಡ್ರಿ.
ಹ್ಞೂ
ನಾ ನಾ ಒಂದು ಸೀರೆನ ಹಾಕೊಂಡು ತೋರ್ಸ. ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ನೀನು ಎಲ್ಲಿ ಮುಗಿದ ಅಲ್ಲಿಂದ ಕಂಟಿನ್ಯೂಷನ್ ಲಾಗ್ ಆಗಿರ್ತೈತಿ. ಇವ್ರು ನಮಗೆ ಊಟ ಅದೆಲ್ಲ ತಂದು ಕೊಟ್ಟು ವಾಪಸ್ ಹೋದರು. ಅಲ್ಲಿ ಮನ್ವಿತನ ಅಮ್ಮಾರ ಮನೆ ಬಿಟ್ಟು ಬಂದಿದ್ದರು ವಾಪಸ್.
ಅಜ್ಜಿ ಅಜ್ಜ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿ ಈಗ ಬಂದೆ ಮನೆಗೆ. ಈಗ ನಾವು ಊಟ ಮಾಡಾಕತ್ತೀವಿ. ಇವ್ರಿಗೆ ಊಟನ ಅಲ್ಲಿ ಊಟ ಮಾಡಿಸಿ ವಾಪಸ್ ತೊಗೊಂಡು ಬಂದೆ ರೀ. ಅದನ್ನ ಇನ್ನು ಸಾರು ಅದ್ರಾಗ ಉಳ್ದದ, ಇನ್ನು ಅದೇ ಅನ್ನ ಮತ್ತೆ ಕೆಡಿಸ್ಬಾರ್ದಂತ ಅದನ್ನು ಉಣ್ತೀವಿ ಈಗ. ನಮ್ಮ ಮನೆ ನಾವು ಊಟ ಮಾಡಾಕತ್ತೀವಿ ಈಗ. ಕದನ ಹಾಕ್ಬಿಟ್ರಿ, ಥಂಡಿ ಭಾಳ ಐತೆ. ಅಲ್ಲೇ ಆತ್ರಿ. ಈಗ ನೋಡ್ರಿ, ನಮ್ಮ ಮನೆ ಎಣ್ಣೆ ಕುಡಿಯತ್ತಾನ. ಕರೆಕ್ಟ್ ಇದೆ ಮೇಲೆ ಕೊಂಕಂದ ಅವಂಗ ಒಂದು ಚಲೋ ಕೆಮ್ಮಿನ ಎಣ್ಣೆ ತೊಗೊಂಬಂದೀವಿ ರೀ. ಹಾಕೋತಿ ಹಾಕೊಡ್ಲಿ.
Hi friends, welcome to our channel. ನಾನು ಮನ್ವಿತ್. ಎಲ್ಲರೂ ಹೆಂಗದೀರಿ? ಇವತ್ತು ನಮ್ಮ ಸ್ಕೂಲ್ ಹಾಲಿಡೇ ಐತಿ. ಇವತ್ತು ಇವತ್ತು ನಮ್ಮ ತಮ್ಮ ಇವತ್ತು ನಾವೀಗ ಹಾಸ್ಪಿಟಲಿಗೆ ಹೊಂತೀವಿ. ಇವತ್ತು ದಿನ ಹೆಂಗಿರ್ತಂತ ನೋಡೋಣ.
ಇವತ್ತಿನ ದಿನ ಹೆಂಗಿರ್ತೈತೆ ನೋಡೋಣ ಬರ್ರಿ. ನೋಡ್ರಿ, ಇವತ್ತು ಮಳೆ ಸಂಬಂಧ ಸ್ಕೂಲ್ ಹಾಲಿಡೇ ಕೊಟ್ಟಾರೆ. ಎಲ್ಲ ಆಲ್ಮೋಸ್ಟ್ ಕರ್ನಾಟಕದೊಳಗೆ ಕೊಟ್ಟಾರ, ನಮ್ಮ ಬಾಗಲಕೋಟೆಗೆ ಕೊಟ್ಟಾರ ಇವತ್ತು ಒಂದಿನ ಅಂತ. ಮಳೆ ಇಷ್ಟೊತ್ತನ ಆತ್ರಿ ಇಲ್ಲಿ ನೋಡ್ರಿ. ಇಲ್ಲಿ ಹಸಿನ ಐತೆ, ಜಸ್ಟ್ ಬಿಸಿಲು ಬೀತೈತಿ. ಯಾವಾಗ ಬಿಸಿಲು ಇವತ್ತ ನೋಡ್ರಿ, ಎಷ್ಟೋ ದಿನ ಮೇಲೆ ಬಿಸಿಲು ಬೀತೈತಿ, ಎಂಟು ದಿನ ಆದಮೇಲೆ. ಇವತ್ತು ನಮ್ಮದು ತನ್ಮಯದ ಡಿಸ್ಚಾರ್ಜ್ ಐತ್ರಿ. ಹಾಸ್ಪಿಟ್ಲಿಗೆ ಹೊಂಟಿವಿ. ಮನೆ ಬಿದ್ದಿಗೆ ಎದ್ದ ತಕ್ಷಣ ಒಂದು ಉಂಡೆ ಕೊಟ್ಟಿನಿ, ತಿನ್ಕೊಂಡು ತಿಂತಾನು. ಬೆಳಗಿನ ಲಾಗಿ ಸ್ಟಾರ್ಟ್ ಮಾಡತ್ತೀವಿ ನೋಡ್ರಿ. ಡಿಸ್ಚಾರ್ಜ್ ದಿನ ಏನು ಹೇಳಿಲ್ಲ ಅವರು. ಈಗ ನೋಡ್ರಿ, ನಾ ಬೆಳಗ್ಗೆ ಎದ್ದು ಲೇಟ್ ಆಗ್ಯದೀನಿ ರೀ, ನನಗೂ ಆರಾಮಿದ್ದಿಲ್ಲ, ಗುಳಿಗೆ ಅದು ತೊಗೊಂಡು. ಈಗ ಈ ಕಡೆ ಉಪ್ಪಿಟ್ಟು ರೆಡಿ ಆಗತೈತಿ ರೀ. ನೋಡ್ಬೇಕ್ರಿ, ಮೇ ಬಿ ಡಿಸ್ಚಾರ್ಜ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಮಾಡಿದ್ರೆ ಚಲೋ ಆಕೈತಿ. ಈಗ ಇವ್ರು ಎರಡು ಮೂರು ಸಲ ಫೋನ್ ಹಚ್ಚ ಏನೂ ಬಂದಿಲ್ಲ ಅಂತ ಸಿಟ್ಟಾಗ್ಯಾರ ನೋಡ್ರಿ. ಟೈಮ್ ಒಂಬತ್ತುವರೆ ಆತು. ಯಾಕಂದ್ರೆ ರಾತ್ರಿ ನನಗೂ ಆರಾಮಿದ್ದಿಲ್ಲ ರೀ. ಹೆವಿ ಡೋಸಿನ ಗುಳಿಗೆ ತೊಗೊಂಡು ಮಕ್ಕೊಂಬಿಟ್ಟೀನಿ. ಎಂಟೂವರೆ ತನಕ ನಿದ್ ಎಚ್ಚರ ಆಗಿಲ್ಲ. ಈಗ ಎದ್ದೀನಿ, ಎದ್ದು ಫ್ರೆಶ್ ಅಪ್ ಆಗಿ ಉಪ್ಪಿಟ್ಟು ಮಾಡ್ಕೊಂಡು ಹೊಂಟಿ ನೋಡ್ರಿ. ಬೇಗ ಹೋಗ್ತೀವಿ. ಡಿಸ್ಚಾರ್ಜ್ ಮಾಡಂತ ಹೇಳ್ತೀವಿ ರೀ. ಆಲ್ಮೋಸ್ಟ್ ಕಡಿಮೆ ಆಗೈತೆ ಅವನಿಗೆ ತನುಗ. ಇವ ಇವತ್ತು ಇವಾಗ ಕೆಮ್ಮಾಕತ್ತೇನೆ ರೀ. ಎಲ್ಲರಿಗೂ ನೆಗಡಿ ಜ್ವರ ಇದಾದ. ಹೋಗಿ ಕರ್ಕೊಂಬರ್ತೀವಿ. ಇವತ್ತು ಇವನು ಮನ್ಯಾಗ ಇರ್ತಾನೆ ರೀ. ಇವನು ನಿನ್ನೆ ಸುಡ್ ಇವ್ನು ಒಟ್ಟ ಕರ್ಕೊಂಡು ಹೋಗಿಲ್ಲ ರೀ ಹಾಸ್ಪಿಟ್ಲಿಗೆ. ಅವತ್ತು ಹೋಗಿ ಅಡ್ಮಿಟ್ ಮಾಡಿ ಬಂದೆ ಅವತ್ತು ಅಷ್ಟೇ ಕರೆ. ನೀನು ಜಗಳ ಮಾಡಿ ನೀವು ಹೋಗ್ಬೇಕಂತೇಳಿ ಅದಕ್ಕೆ ಇವ್ನು ಇವನು ಕರ್ಕೊಂಡು ಅವನು ಕರ್ಕೊಂಬರ್ಬೇಕಂತ ಮಾಡಿರು. ಇವತ್ತು ಹೋಗಿ ಹೋಗೋಣಪ್ಪ, ಬೇಡ ಬಿಡ್ತೀನಿ.
ನೋಡಿರಿ, ನಾಷ್ಟ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ತೀನಿ. ಇವನು ಭಾಳ ಕೆಮ್ಮಾಕತ್ತಾನ. ಯಾಕಂದ್ರೆ ಮತ್ತು ಹಾಸ್ಪಿಟ್ಲಲ್ಲಿ ನಾಷ್ಟ ಮಾಡೋಕೆ ಸರಿಯಾಗಲ್ಲ ಇವಂಗ. ನಾನು ಇವು ಕುಡಿಸಿರಿ ಇಲ್ಲೇ ನಾಷ್ಟ ಮಾಡ್ತೀವಿ ರೀ, ಅವ್ರಿಗೆ ಅಲ್ಲೇ ಒಯ್ತೀವಿ. ಎಲ್ಲರೂ ಅಲ್ಲಿ ಹಾಸ್ಪಿಟ್ಲ್ ಕೂತ್ಕೊಂಡು ತಿನ್ನೋಕ್ಕಾಗಂಗಿಲ್ಲ, ಅದಕ್ಕೋಸ್ಕರ. ಬಡ ನಾಷ್ಟ ಮಾಡಿ ಹೋಗೋಣಂತ. ಟೈಮ್ ಮತ್ತು ಒಂಬತ್ತುವರೆ ಆತು, ಹತ್ತು ಗಂಟೆ ನಾವು ಹೋಗೋಣ. ಈಗ ಫೋನ್ ಮಾಡಿದ್ರೆ ಡಿಸ್ಚಾರ್ಜ್ ಅಂತ ಹೇಳ್ಯಾರಂತ ಇವತ್ತು. ಡಿಸ್ಚಾರ್ಜ್ ಮಾಡ್ಕೊಂಡು ಬರ್ತೀವಿ ರೀ. ಮೊನ್ನೆ ಚುಮಾರು ಇದ್ದು ಚುಮಾರು ಬಿಡ್ತೇನೆ ಆಗತ್ತೀವಿ. ನಂಗಂತೂ ಖುಷಿ ಆಯ್ತು. ಎರಡು ದಿನ ನರಕ ರೀ ಹಾಸ್ಪಿಟ್ಲ್. ಈ ಸಲ ಇಲ್ಲೇ ಕುಂಟೋಜಿ ನಮ್ಮ ಮನೆಗೆ ನೇರ ಒಂದು ಕಿಲೋಮೀಟ್ರ್ ಒಳಗೆ ಅದೀವಿ ಹಾಸ್ಪಿಟ್ಲ್ ಒಳಗೆ. ದರಸಲ ಅಲ್ಲಿ ಬಾಗಲಕೋಟೆಗೆ ಶಂಕರ ಪಾಟ್ಲಾಗ ಇರ್ತಿದ್ದು ಭಾಳ ತೊಂದರೆ ಆಗಿತ್ತು. ಇದೇನು ಐದು ನಿಮಿಷದಾಗ ಹೋಗಿ ಹಿಂಗೆ ಹೋಗಿ ಬಂದುಬಿಡ್ತೀವಿ, ತಡ ಆಗಂಗಿಲ್ಲ. ಮಳೆ ನಿಂತೈತಿ, ಹೋಗ್ಬೇಕೀಗ. ಅಲ್ಲಿ ಸ್ವಲ್ಪ ಒಂಬತ್ತಕ್ಕೆ ಬಂದಿಲ್ಲ, ಬೇಗ ಎದ್ದು ನಂದು ಉಪ್ಪಿಟ್ಟು ಮಾಡಿಕೊಂಡು ಮತ್ತು ನಾಷ್ಟ ಮಾಡಿಕೊಂಡು ಮನೆಯೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ಬೇಕಾದ್ರೆ ಟೈಮ್ ಆಗಿಬಿಡ್ತು. ಭಯ ಆಗ್ತಾರೆ ಫೋನ್ ಹಚ್ಚಿ ಡಿಸ್ಚಾರ್ಜ್ ಐತಂತ್ರಿ ಇವತ್ತು ಹೋಗ್ಬೇಕು. ನಮ್ಮ ಮನೆ ರೆಡಿಯಾಗಿ ನಿಂತ ನೋಡ್ರಿ ಇಲ್ಲಿ. ನಡಿ ಹೋಗೋಣ. ನಮ್ಮ ಮನೆ ರೆಡಿಯಾಗಿ ನಿಂತ ನೋಡ್ರಿ. ಈಗ ಹೊಂಟಿವಿ ಹಾಸ್ಪಿಟ್ಲಿಗೆ. ಅಲ್ಲೇ ಹಾಕ ಬೆಂಕಿ ಹಾಕಿ ಹೋಗೋಣ. ಕೀಲಿ ಹಾಕಿ ಬರ್ರಿ. ಮತ್ತೆ ಮಾಡಾಗೈತ್ರಿ ಮಳೆ, ಈಗ ಬರಂಗೈತಿ. ಪಟ್ಟ ಹೋಗ್ಬೇಕು ಈಗ ಹಾಸ್ಪಿಟ್ಲಿಗೆ. ಏನು ದೂರ ಇಲ್ಲ, ಎರಡು ನಿಮಿಷ ಐದು ನಿಮಿಷ ಹೋಗ್ತೀವಿ. ಸ್ವಲ್ಪ ಮುಂದೆ ಹೋಗಿ ಕಾಣ್ತೈತೆ ನಾನು ಟೈಮ್ ಹಾಕೊಂಡು ಸ್ವಲ್ಪ ಬಿಡು ಬ್ಯಾಕ್ ಬಾ. ಸಮಾಧಾನ ಆತ. ತನ್ನನ್ನು ಮಿಸ್ ಮಾಡ್ಕೊತಾನಂತ.
ಕೆಡವು ಎಲ್ಲ ಚೆಲ್ಲು ಮನಿ ನೋಡು.
Cool cool.
ಬರೋ ಹರ್ಕತೆ ಏನಿತ್ತು ನಿಂದು? ಅಜ್ಜಿ ಮನೆಗೆ ಇರ್ಬೇಕಿಲ್ಲ? ಹಾಂ.
ಅವ್ರ ತಮ್ಮನ ಭಾಳ ಮಿಸ್ ಮಾಡ್ಕೊತಾನಂತ. ಬರೀ ನೀವು ಹೋಗಿರಿ, ನಾ ಬರ್ಬಾರ್ದನ?
ಹ್ಞೂ, ಇಲ್ಲಿ ಬರೋದು ಚಲೋ, ಕಲ್ಲು ಇಲ್ಲಿ ಬರೋದು.
ಇವತ್ತು ಬಂದ ಬಿಡ್ತಾರೆ ಮಧ್ಯಾಹ್ನಕ್ಕೆ. ಇವತ್ತು ಮಧ್ಯಾಹ್ನ ಹೋಗೋದಿಲ್ಲ ಈಗ.
ಈಗ ಹೋಗೋದಲ್ಲ, ಬಿಲ್ಲು ಕೊಟ್ಟಾರ ಅವ್ರು, ಇದು ಮುಗಿಸ್ಕೊಂಡು ಹೋಗೋದಷ್ಟೆ.
ಹೌದಾ?
ಹ್ಞೂ, ಮಧ್ಯಾಹ್ನ ಮನೆಗೆ ಮತ್ತೆ ಎಷ್ಟು ಹೇಳ್ಬೇಕು, ಮುಂಜಾನೆ ಇತ್ತದು.
ಇದೇ ಕಚೇರಿಗೆ ಇಂಜೆಕ್ಷನ್ಸ್? ಹೌದಾ?
ಬೆಳಿಗ್ಗೆ ಕೂಡಲೇ ಕೊಡೋ ಡೋಸ್ ಅದು, ಅವ್ರು ಮಾಡ್ತಾರೆ ಇವತ್ತು.
ಈಗ ಸೂಜಿ ಹಾಕೊಂಡು ಹೋಗೋಣ, ಮತ್ತೆ ಇಂಜೆಕ್ಷನ್ ಕೊಡ್ಸ್ಕೊಂಡು ಮನೆಗೆ ಹೋಗಿ.
ಅವ ಹೋಗಿರ್ತಾರಲ್ಲ ಈಗ ಅವ್ರು ನೈಟ್ ಡ್ಯೂಟಿ.
ನಿಮ್ಮನ್ನು ನೋಡಿ ನೋಡಿ ನಿಮ್ಕಿಂತ ಜಡ ನಮ್ಗೆ ಮೊದಲು ಬರ್ತೈತಿ. ಹ್ಞೂ ಹ್ಞೂ ಅಲ್ಲ ಖಾಲಿ ಆಗ್ಬಂತ.
ಹ್ಞೂ.
ಈಗ ಸದ್ಯ ಹೊಂಟ್ರ ಮನೆಗೆ?
ಹಾಂ, ಹೋಗ್ತೀವಿ ರೀ, ಮುಗೀತ್ರಿ.
ಹೋಪ.
ಅದೇ ಸ್ವಯಂ ಸೇವನದ ಕಮ್ಮಿ ಆಗೈತ್ರಿ ಆಂಟಿ, ಕೆಮ್ಮು ಅಟ್ಟ ಐತ್ರಿ, ಮತ್ತೆ ಏನು ಮಾಡ್ಬೇಕು, ಹೋಗ್ತೀವಿ ರೀ.
ಹ್ಞೂ, ಇದು
ಬಂದವ್ರಿ ಈಗ ವಾಪಸ್ ಔಷಧ ಕೊಡ್ದೈತೆ, ಆಮೇಲೆ ಬಿಲ್ ಮಾಡ್ಸತ್ರಿ. ಬಿಲ್ ಮಾಡಿದಿಲ್ಲ ಮೊನ್ನೆ ಹಂಗೆ ಕೊಟ್ಟಿದ್ರು ಅವ್ರು. ಅಡ್ಮಿಷ ಅಡ್ಮಿಟ್ ಅನ್ನ ಮತ್ತು ರಾತ್ರಿ ಲೇಟ್ ಹನ್ನೊಂದುವರೆ ಬಂದ್ವಲ್ರಿ, ಹಂಗೆ ಕೊಟ್ಟಿದ್ರು. ಈಗ ಬಿಲ್ ಮಾಡಾಕತ್ತಾರು. ಟೈಮ್ ಹತ್ತುವರೆ ಆಗಿದ್ರಿ, ಬೇಗನೆ ಬಂದೀವಿ, ಬೇಗ ಹೋಗ್ಬೇಕು ಈಗ ಮನೆಗೆ ಡಿಸ್ಚಾರ್ಜ್ ಮಾಡ್ಕೊಂಡು. ಅಮೌಂಟ್ ನೋಡ್ಕೋಬೇಕು ರೀ, ಎಷ್ಟು ಆಗುತ್ತೆ ಏನು ಗೊತ್ತಿಲ್ಲ ಇನ್ನು. ಅಲ್ಲಿ ಒಳಗೆ ಬಿಲ್ ಮಾಡಕ್ಕೆ ಹೇಳಿವ್ರಿ, ಅಲ್ಲಿ ಮಾಡಾಕತ್ತಾರ. ಮೆಡಿಕಲ್ ಬಿಲ್ ಇಲ್ಲಿ ಮಾಡಾಕತ್ತಾರು, ಹಾಸ್ಪಿಟಲ್ ಬಿಲ್ ಒಳಗೆ ಮಾಡಾಕತ್ತಾರೆ. ಸ್ವಲ್ಪ ಇನ್ಸೂರೆನ್ಸ್ ಅದಾವ್ರಿ ನಮ್ಮವು, ಅದು ಕ್ಲೇಮ್ ಆಗತ್ತೆಲ್ಲ ಕೇಳಿ ನೋಡ್ಬೇಕು ರೀ. ಅದ್ರ ಸಲುವಾಗಿ ವೇಟ್ ಮಾಡತ್ತೀವಿ. ಏನು ನೋಡ್ರಿ ಡಿಸ್ಚಾರ್ಜ್ ಮಾಡತ್ತಲ್ಲ ಅವ್ರ ಮಮ್ಮಿ ಖುಷಿ ನೋಡ್ರಿ ಒಂದು.
ಒಟ್ಟೆ ಈ ಥರ ಇಲ್ಲ ಅವನು. ಅಯ್ಯ, ಮೂರು ದಿನ ಕಿರಿ ಕಿರಿ ಕಿರಿಕಿರಿ ಕೊಟ್ಟ ಹೋಗೋದಂದ್ರೆ ಖುಷಿ.
ಹಾಂ ಜ ಜೈಲ್ನಾಗ ಹಾಕ್ದಂಗೆ ಆಗ್ಬಿಟ್ಟೈತೆ ಅವನಿಗೆ. ಕೈ ಸೂಜಿ ಎಸ್ತಾಗಿ ತೋರ್ಸ. ಈಗ ಸೂಜಿ ಒಂದು ತೆಗಿಸ್ಬೇಕು, ಡಿಸ್ಚಾರ್ಜ್ ಐತ್ರಿ. ಬಿಲ್ ಕಟ್ಟೋ ಸಲುವಾಗಿ ಸೂಜಿ ತೆಗ್ದಿಲ್ಲ ಅವರು. ಈಗ ಬಿಲ್ ಕಟ್ಟೀವಿ, ಸೂಜಿ ತೆಗೆಸ್ಕೊಂಡು ಮನೆಗೆ ಹೋಗ್ಬೇಕು ರೀ.
ಕೆಮ್ತಿ ಬಿಡ ಮರ, ಏನ್ ಶೇಂಗಾ ಕಾಟ.
ತಿನ್ಬೇಡ ಬೇಡ ಮನ್ ಮಂಗ್ಯ. ಇಲ್ಲಿ ನಾಷ್ಟ ಮಾಡ್ಸ್ಕೊಂಡು ಕರ್ಕೊಂಡು ಹೋಗಿ ಬಂದಿದ್ವಿ ರೀ. ಖುಷಿ ಆಯ್ತು ಸ್ವಲ್ಪ. ನಾ ಬಂದ ತಕ್ಷಣ ಕರ್ಕೊಂಡು ಹೋಗ್ತೀವಿ ಅಂದ ತಕ್ಷಣ ಖುಷಿ ಆಗೈತೆ ರೀ. ಈಗ ಹೆಂಗೆ ಹೆಂಗೆ ನೋಡ್ರಿ. ಈಗ ಖಾರ ತೊಂದ್ರೆ ಖಾರನೂ ಹೋಗಲಿಲ್ಲ, ಉಪ್ಪುನೂ ಹೋಗಲಿಲ್ಲ ಅಂತ ಈಕಿಗೆ. ಬಾ ಹೋಗೋಣ ಬಾ. ಮಾಂತ ಭೇಟಿಯಾಗಿಲ್ಲ ಕಾಕ, ಕಾಕ ಭೇಟಿಯಾಗ್ಯಾನ. ಮಾಂತ ಅಂದ್ರೆ ಹೌದಾ? ಹಾಂ.
ಬೇರೆ
ಮನು ಮನ್ವಿತ್ ಹೋಗನ್ರಿ.
ಮೂರ್ ದಿನ ಜೈಲಾಗಿದ್ದು ಬನ್ನಿ ನೋಡ್ರಿ ಹೊರಗೆ.
ಮೂರು ದಿನ ಜೈಲಿಂದ ಬಿಡುಗಡೆ ಆತ. ಹುಡುಗಿ ಹೆಂಗಾಗ್ಬಿಟ್ಟೈತೆ ನೋಡ್ರಿ ಮೂರು ದಿನದಾಗ.
ಏನ ಏನಾಗೇನಿ ಆಕಾರ ಗೆಟ್ಟಿನ ಅಷ್ಟ, ತಲೆ ಇಲ್ಲ ನೀರಿಲ್ಲ.
ಆಕಾರ ಗೆಟ್ಟಿದೆ ಮತ್ತು ಅವು ತಲೆ ನೀರು ಕೂಳು ಇರ್ಲಿಕ್ಕಂದ್ರೆ ಹಂಗಾಗತ್ತೆ. ಹೋಗಮ್ಮ ದವಾಖಾನೆ ಸವಾಸನೆ ಬೇಡ ಆಗೈತೆ ರೀ. ಆದ್ರೆ ಏನು ಮಾಡ್ಬೇಕು, ನಾವು ಬ್ಯಾಡ ಅಂತಿದ್ದೇವ್ರು ಬಿಡ್ಬೇಕಲ್ಲ, ಎಲ್ಲಾನು ಅನುಭವಿಸ್ಬೇಕು. ತನ್ಮಯ್ ಹೆಂಗೆ ನಿಂತಾರ ನೋಡ್ರಿ, ಸಂಬಂಧ ಇಲ್ಲ ಹಂಗೆ ಶಡು ಬಂದೈತ್ರಿ ಅವ್ನಿಗೆ ಈಗ. ಏ ಹೋಗೋಣ ಬೇಡ ತಮ್ಮಲ್ಲಿ ಕೈ ತೋರ್ಸೋಣ ಅವ್ರಿಗೆ.
ಏನ ಗನ್ನ ಕೆಟ್ಟ ಕಿರಿಕಿರಿ ಮರ ಯಾವ.
ಹ್ಞೂ ಇದು ಕಾಟನ್ ಸುಮ್ಮನೆ ಎಷ್ಟು ತಗೊಂಡೈತ್ರಿ, ಸುಮ್ಮ ಹಚ್ಚಾರ ಅವ್ರ ಗಾಳಿಗೆ ಹೋಗೈತೆ ಅಂತ.
ಹ್ಮ್ ಒಂಚೂರು ಸುಮ್ಮನೆ ಇರಲ್ಲ, ಜಗ್ಗ ಕಿರಿಕಿರಿ ಕೊಟ್ಟಾನ. ಅದ್ರಾಗೇನು ಯಾವಾಗ ಹೋಗೋಣ, ಯಾವಾಗ ಮುಗಿತೈತಿ, ಯಾವಾಗ ಹೋಗೋಣ, ಯಾವಾಗ ಮುಗಿತೈತಿ.
ಹ್ಞೂ ಹ್ಞೂ ಆದರೂ ಒಬ್ಬಾಕೆ ಮೇಂಟೈನ್ ಮಾಡೋದಲ್ಲ, ಗ್ರೇಟ್ ಬಿಡುವ ನೀ ಶಿಲ್ಪ.
ಹೌದು ಬಿಡಪ್ಪ, ಇವು ಬಾಯಿ ಮಾತು ಅಷ್ಟೇ ರೀ, ಆಫ್ ಕ್ಯಾಮ್ರಾ ಬೇರೆನೇ ಇರ್ತಾವೆ ನಮ್ಗೆ.
ಆಫ್ ಕ್ಯಾಮ್ರಾ ಅವ ನಿನ್ಗೇನು ಹೆಂಗಂತ ನೋಡ್ರಿ, ಕಿ ಮನ್ಯಾಗ ಎಲ್ಲ ಕೆಲಸ ಮಾಡ್ಕೊಂಡು ಬುತ್ತಿ ಟೈಮ್ ಟೈಮ್ ತಂದು ಕೊಟ್ಟು ಎಲ್ಲ ಮಾಡಿದ್ರು ನನಗೆ ಅವಳ ಆಫ್ ಕ್ಯಾಮ್ರಾ ಬೇರೆ ಇರ್ತೈತೆ ಹೇಳ್ತಾಳೆ.
ಹಾಂ,
ಅಲ್ಲಿ ನೀನು ಎಷ್ಟು
ಅದನ್ನ ಮಾಡ್ಬೋದು. ಇಲ್ಲಿ ಕಿರಿಕಿರಿ ತಡ್ಕೊಂಡು ಇವ್ರ ಮುಂದಿರೋದು ಕಷ್ಟ.
ಮತ್ತು ತಾಯಿ ಅದಕ್ಕೆ ಅಷ್ಟು ಮಾಡಬೇಕು
ಪೇಷಂಟ್ ಜೊತೆಗೆ ಪೇಷಂಟ್ ಆಕ್ಕೇವಿ ನಾವು.
ಅನಿವಾರ್ಯ. ಮತ್ತು ಅದಕ್ಕಂತ ಬೇರೆದವ್ರು ಇಟ್ಕೊಂಡು ಬಿಸಿಲು ಬಿತ್ತಾಳೆ.
ಬರ್ರಿ, ಮಳೆ ಬಂದ್ಗಿನಿತ್ತು, ಬಾ ಹೋಗೋಣ ಬಾ.
ಹಾಸ್ಪಿಟ್ಲಿಂದ ಮನೆಗೆ ಬಂದ್ವಿ. ಬಂದ ತಕ್ಷಣ ಬಿಸಿನೀರಿಟ್ಟು ಜಳಕ ಮಾಡಿ ಜಳಕ ಮಾಡಿಸಿದ್ವಿ ರೀ. ಹೋದ್ ನೋಡ್ರಿ ಅದು ಅದು ಆದ್ರೂ ಸ್ವಲ್ಪ ಮುಸ್ ಮುಸ್ ಮಾಡಾತನ್ರಿ, ಸೌಂಡ್ ಭಾಳ ಅದ, ಕಪ್ಪದ್ದ ಅದ. ಇವನು ನೆಗಡಿ ಚಲೋ ಆಗ್ಯದ್ರಿ ಈಗ. ಅವನಿಗೂ ಔಷಧ ತೊಗೊಂಬಂದ್ವಿ, ಇವನಿಗೂ ಔಷಧ ತೊಗೊಂಬಂದ್ವಿ. ಇಬ್ಬರನ್ನ ಕೂಡಿಸ್ಬೇಡ ಅಂತಾರೆ, ಇಬ್ಬರನ್ನು ಬಿಡ್ಸಕ್ಕಂತ ಆಗಲ್ಲ. ಅವ್ರ ಒಟ್ಟಿಗೆ ಎರಡು ಇರೋರ ಏನು ಮಾಡೋಕ್ಕಾಗಂಗಿಲ್ಲ. ಹೊರಗೆ ಬಿಟ್ಟಿಲ್ಲ ರೀ ಈಗ ರೂಮ್ನಾಗ ಇಲ್ಲೇ ಈಗ ಅಂತ ನಾವು ಅನ್ಕೊಂಡಿವ್ರಿ. ಅವ್ರ ಮಾತೆಲ್ಲಿ ಕೇಳ್ತಾರೆ. ಇಲ್ಲೇ ಸೋಗ್ಲಾಡಿ ಚಾ ಪ್ಯಾಚ್ ಇಲ್ಲೇ ರೀ. ನೋಡಮ್ ಎಷ್ಟೊತ್ತು ಮಟ್ಟ ಹಿಡಿಯೋಕ್ಕಾಗತ್ತೆ ಇವ್ರಂತ. ಕಟ್ಟಿ ಹಾಕೋಕ್ಕಾಗಲ್ಲ ಇವ್ರನ್ನ, ಹಂಗೆ ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ರಮೇಶ್ ರಮೇಶ ಸಂಭಾಳಿಸ್ಬೇಕು ಅವ್ರನ್ನೀಗ. ಸೋಗು ಊಟ ಮಾಡೋದು ಬಿಟ್ಬಿಟ್ಟೈತ್ರಿ ಹುಡುಗ, ಊಟ ಮಾಡೋಕ್ಕಾಗಲ್ಲ ಅಂತೈತಿ, ಏನು ಮಾಡ್ಬೇಕು ರೀ. ನಮ್ಮ ಮೇಡಮರಲ್ಲಿ ಬಂದ ತಕ್ಷಣ ಜಳಕ ಮಾಡಿ ಚಲೋ ಮಾಡ್ಯಾರ ನೋಡ್ರಿ ಬರ್ಯಾಕ ಓದಾಕ. ಅವ್ರ ಬಿಸ್ನೆಸ್ ಅವ್ರು ಮಾಡಾಕತ್ತಾರ.
ಯಾಕ್ರಿ
ಪಪ್ಪ ನೋಡ.
ಯಾಕೆ ಇದೆಲ್ಲ ಮಾಡ್ತೀರಿ ರೀ? ರಾತ್ರಿ ಆದಂಗೆ ಆಗೈತೆ ನಮ್ಮ ಮನೆ. ಟೈಮ್ ನೋಡ್ರೆ ಪೌಣೆ ಐದು ಆತು. ಇಷ್ಟೊತ್ತನ ಎಲ್ಲರೂ ಸಂಪ ನಿದ್ದೆ ಹೊಡೆದ್ರು ಒಂದು ತಾಸು.
ಹಾಕು.
ತನು ನೋಡ್ರಿ ಬೆಚ್ಚಗೆ ಮಾಡತ್ತವ್ರ ಮಮ್ಮಿ ಸಾಕ್ಸೋದು ಹಾಕಕತ್ತಾಳ. ಎಲ್ಲರೂ ಒಂದು ತಾಸು ನಿದ್ದೆ ಹೊಡೆದ್ವಿ.
ಜುಣು ಜುಣು ಅಂತೈತ್ರಿ. ಅವ್ರು ನೋಡಿ ಹಾಸಿಗೆ ಹಾಸಿಗೆ ಬಿಟ್ರೆ ಅದ್ರ ಮೇಲೆ ಇರೋದೇ ಇಲ್ಲ, ಓಡಾಡ್ತಾರ. ಅದು ನೆಗಡಿ ಸೊಯ್ ಸೊಯ್ ಅನ್ನೋದು ಸೌಂಡ್ ಅದೆಲ್ಲ ಬರಾಕತ್ತ. ಮತ್ತು ಜುಣು ನೆಲ ಒಂದು ಅಪರಿ ಇದ್ರೆ ಹೊರಗೆ ವಾತಾವರಣ ನಂಗೆ ಐತಿ, ನನಗೆ ಸಾಕ್ಸ್ ಹಾಕಿ ಬಿಡಾತೇನಿ.
ಇವತ್ತು ಯಾಕೆ ಮಳೆ ಒಂದು ತಾಸು ನಿಂತೈತಿ. ಈಗ ನಮ್ಮ ಮನೆ ಐತಿ ಹೊರಗೆ ಹೋಗೋಣ ಒಂದು ಮಾಡಕ್ಕೆ. ಯಾಕೆ ಅಂಗಳ ಒಣಗ್ಯದ ನೋಡ್ರಿ ಒಂದು ವಾರದ ಮೇಲೆ.
ಹ್ಞೂ ಕೊಡು ದಂಡ ಹಾಕು.
ಒಬ್ರು ಸಿಸ್ಟರ್ ಯಾರೋ ಮುಂದೆ ಸೀಟ್ ಹಾಕೋದು ಕರೆಕ್ಟ್ ರೀ. ಈ ಸೀಟೆಲ್ಲ ಸಂಬಂಧ ಇಲ್ಲೇ ಹೊರಗಿಟ್ರೆ ಥಂಡಿ ಹಿಂಗೆ ಆಗ್ಬಿಡ್ತೈತಿ. ಇಷ್ಟ ಈಟ್ ಎರಡು ರೂಮ್ನಾಗ ಇರ್ಬೇಕು ಅವ್ರು ಹೆಂಗೆ ಇರ್ತಾರೆ ಇಲ್ಲ ಅಂದ್ರೆ ಹಂಗೆ
ಇಲ್ಲ ತಗೋರಿ, ನಡೀತೈತೆ, ಹಾಕಿಸ್ಬೇಡ ಬಿಡ್ರಿ, ನಡಿತೈತೆ.
ಏನಿದೆ ಅಂತ ಹೆಂಗೆ ಇರ್ತೈತಿ ವರ್ಷಂಗಟ್ಲೆ ಹಂಗೆ ಇರ್ತಾನೆ.
ಇರ ಇರ್ಲಿ,
ಹಾಕ್ಸಕ್ಕೆ ಯಾರು ಬಂದ್ರೆ ತಗಡು ಹಾಕ್ಸಿರ್ತೇನಂದ್ರೆ ನೀನ ಬೇಡ ಅಂದು ಮೊನ್ನೆ ಪೇಸ್ ಕೆಡತ್ತ ಅದಾಕತಿ ಇದಾಕತಿ ಅಂತೇಳಿ
ಹಾಕು
ಇವೇನು ಮಾಡಿವಂತ ಒಂದು ಹತ್ತು ಹದಿನೈದು ಸಾವಿರ ಖರ್ಚು ಮಾಡಿದ್ರೆ ಆಕೈತೆ ಮುಂದ್ಗಡೆ.
ಕೊಡು, ಮಾಡೇ ಬಿಡು. ಎಲ್ಲದಕ್ಕೆ ಅನುಕೂಲ ಆತ ಮಾಡ್ಕೊಂಡ್ರೆ ಮನೆ ಏನು ಬಂತತ್ತ ಮುಂದೆ ಏನೋ ಒಂದು ಮಾಡ್ಕೊಳಕ್ಕೆ ದಾರಿ ಐತದ ಆಟ.
ಹ್ಞೂ
ಗೋಡೆ ಯಾವ್ದು ಬರೀ ತಗಡು ಹಾಕೊಂಡ್ರೆ ಆಗಲ್ಲ, ಸುತ್ತ ಗೋಡೆ ಏರ್ಸ್ಬೇಕಂತ ಕಂಪೌಂಡಿಗೆ. ಆದ್ರೆ ಯಾವಾಗಲೂ ಸವಾಸನೆ ಇದು ಆಗಲ್ಲ, ಏನು ಹತ್ತಲ್ಲ, ಯಾವ ಸೌಂಡು ಕೇಳೋದಿಲ್ಲ.
ಕಷಾಯ ಮಾಡಾಕತ್ತೀವಿ ನಾವು. ಆಮೇಲೆ ಕಷಾಯ ಮಾಡೋ ಹೊತ್ತಿಗೆ ಅಜ್ಜಿ ಬಂದರು, ಬಿಸ್ಕೆಟ್ ತೊಗೊಂಬಂದ್ರು ತನ್ನ ಮನೆಗೆ. ಹ್ಞೂ ಇವರು ಫೋನ್ಯಾಗ ಬೇರೆಯವ್ರ ಜೊತೆ ಮಾತಾಡತ್ತಾರ.
ಅದ್ರಾಗ ಸ್ವಲ್ಪ ಅವರು ದೊಡ್ಡವರಾಗೋರ್ಗೆ ಇಷ್ಟ ನೋಡ್ರಿ, ಕಿರಿ ಕಿರಿಗೆ ಒಂದು ಪಸಂದೇ ಒಂದು.
ನೀವು ಮಾಡತ್ತೀರಪ್ಪ? ಇವನು ಬಿಸಿನೀರು ಕುಡಿಯಾಕತ್ತೇನು ರೀ. ಸಾಕ್ಸ್ ಹಾಕೊಂಡ ನೋಡ್ರಿ ಇವತ್ತು ಬರೋಬ್ಬರಿ.
ಶಿವ ಶಿವ ತೋಟಾಂತೀನಿ.
ಹ್ಞೂ ಒಬ್ರು ಅಕ್ಕ ವಿವರ್ ಫೋನ್ ಮಾಡಿ ಸ್ವಲ್ಪ ಬುದ್ಧಿ ಹೇಳಾಕತ್ತಾರ.
ಶಿವ ನಾ.
ಚಿಂತೆ ಮಾಡ್ಬೇಡಿ, ಟೆನ್ಷನ್ ತಗೋಬೇಡಿ. ಒಂದ್ ಸ್ವಲ್ಪ ಅವ್ನ್ಗೆ ಹೆಲ್ತ್ ಇದಕ್ಕೆ ಒಂದ್ ಸ್ವಲ್ಪ ಬಿಸಿನೀರ್ ಕೊಡೋದು, ಕಾಫಿ ಟೀ ಏನಾದ್ರು ಡಾಕ್ಟರ್ ಕೊಡೋಕ್ ಹೇಳಿದ್ರಿ ಕೊಡಿ ಬಿಸಿ.
ಹಂಗೇನು ಹೇಳ್ಲಿಕ್ಕೆ ಅವರು ಬೆಚ್ಚಗೆ ಇಡ್ರಿ ಆದಷ್ಟು ಅವ್ರನ್ನ ಅಂತ ಹೇಳ್ಯಾರ.
ಹಾ ಹಾ ಸ್ವೆಟರ್ ಗಿಟ್ರೆ ಒಂದ್ ಸ್ವಲ್ಪ ಬೆಚ್ಚಗಿಡಿ ಅವ್ರನ್ನ.
ಹ್ಮ್
ಆಮೇಲೆ ನೀವು ಕದ ಓಪನ್ ಆಗೇ ಇಟ್ಟಿರ್ತೀರ ಸಾಯಂಕಾಲ, ಬೇಡ ಕೋಲ್ಡ್ ಅವಾಯ್ಡ ಬಂದ್ ಮುಂದಕ್ ಮಾಡ್ಬಿಡಿ.
ಹೌದು,
ನಮ್ಮ ಮೊದಲೆಲ್ಲ ನಾವ್ ಹಳ್ಳಿಯಲ್ಲಿ ಓಪನ್ ಇಡ್ತೀವಿ, ಈಗ ಯಾರು ಸಿಟಿಯಲ್ಲಿ ಇಪ್ಪತ್ನಾಲ್ಕು ತಾಸು ಇಪ್ಪತ್ನಾಲ್ಕು ತಾಸು ಬಂದ್ ಇಟ್ಟಿರ್ತೇವೆ ಮನೇನ.
ಅವು ಯಾರೂ ಓಪನ್ ಇಡಲ್ರಿ ಈಗ. ಕೋತಿ.
ಇಲ್ಲ, ಅದು ತುಂಬಾ ಒಳ್ಳೆ ಡಾಕ್ಟರ್. ನೀವು ಅಲ್ಲಿ ಏನ್ ಪ್ರಾಬ್ಲಮ್ ಆದ್ರೂ ಅಲ್ಲೇ ಹೋಗಿ.
ನಾವು ಆಸ್ಪತ್ರೆ ಕಡೆ ದೊಡ್ಡವ್ರು ತೋರಿಸ್ತೇವೆ.
ಹಾಂ,
ಚಿಕ್ಕ ಮಕ್ಕಳಿಗಾದಾಗ ನಾವು ಸರ್ಕಾರಿ ಆಸ್ಪತ್ರೆಗೆ ಹೋಗೋದು. ನನ್ ಮಗ.
ಏನದ ಜಲಸ್ ಕಳ್ಳಿಲ್ರಿ, ಕಳ್ಳು ಅದಾವ್ರಿ, ಅವು ತೋರ್ಸಿ ಮೇಲೆ ತೋರಿಸ್ತಾವು.
ಕಳ್ಳಿಲ್ಲ. ಕಳ್ಳಿಲ್ಲ.
ತೋರ್ಸರ್ ತೋರ್ಸರ್ ಮೇಲೆ ತೋರಿಸ್ತವ್ರಿ, ನಮ್ಮ ಮೇಲೆ ಇಲ್ಲ.
ಇಲ್ಲ ಇಲ್ಲ,
ಹೆಂಗಂತಂದ್ರೆ ಇವ್ರ ಅವ್ವ ಈಕಿನ ಅದೇನ ಅಂತಾರೆ ಹಿಂದಕ್ಕೆ ಜ್ವಾಳ ಕೊಟ್ಟ ಅಕ್ಕಿ ಕೊಟ್ಟು ಹಂಗೆ ಕೊಡ್ತವಂದಾರ್ರಿ.
ಹಂಗೇನಿಲ್ಲ.
ನಮ್ಮವ್ವ ನನ್ನ ಏನು ಕೊಡ್ತವಂದಾರ ಗೊತ್ತಿಲ್ಲ, ಹಂಗೈತ್ರಿ ನಮ್ಮ ಜೀವನ.
ಪಾಪ ಹಂಗೆ.
ಅವ್ರವ್ರು ಹಡ್ದಿರಿದ್ರ ಅಂತಂದ್ರೆ ಅವ್ರಿಗೇನ್ರ ಬ್ಯಾನೆ ನೋವು ಇತ್ತಂತಂದ್ರೆ ಅವ್ರ ಅವ್ವ ಅಷ್ಟೇ ಅಲ್ರಿ, ಅವ್ರು ಹಡ ಹುಡ್ದಾರ ಕೂಡ ರೀ. ನಾವು ಕಣ್ಣಾರ ಕಣ್ಣೀರು ಎಲ್ಲ ಮಗ್ಗಲದ್ರ ಏನಲ್ರಿ, ಅವರು ಜ್ವಾಳ ಕೊಟ್ಟು ತೊಗೊಂಡಾರ ನಮ್ಮನ್ನ.
ನಿಮ್ಮ ಅವ್ರ ಎಷ್ಟು ಕಳ್ಳ
ಅಲ್ರಿ, ಮನಿ ಓಪನಿಂಗ್ ಐತಿ, ಕೆಲ್ಸದವು ಬರ್ತಿಲ್ಲ, ನೋಡ್ತಿಲ್ಲ, ಬಂದ್ ಮಾಡ್ತಿಲ್ಲ ಅಂತ ಹೊಳ್ಳೆ ಫೋನ್ ಹಚ್ಚಕ್ ಬರ್ತಿರ್ತೈತಿ.
ಒಂದು ಕಳ್ಳ
ಇಟ್ಟು ಕೂಸಿಗೆ ಆರಾಮಿಲ್ಲ ಏನಾಗ್ತೈತೆ ಕೇಳಕ್ ಇರಲ್ಲ ಅನ್ರಿ ಅವ್ರಿಗೆ.
ಅಲ್ರಿ. ನಿಮ್ಮಮ್ಮ ನಿಮ್ಮವ್ರಿ
ಹಾಂ,
ಹಾ, ಅವ್ರ ಒಂದ್ ಆತ್ರಿ, ನಮ್ಮ ಒಂದ್ ಆತ್ರಿ.
ಇವ್ರಿಗೆ ಮಕ್ಕಳಿಗೆ ಮೊಮ್ಮಕ್ಕಳಾದ್ರ
ನಾವು ಯಾವಾಗ ಮಣ್ಣು ಅದೇನಂತಾರ ಕೊಟ್ಬಿಟ್ಟಾರ ಅವ್ರು, ನಮ್ಮನ್ನ ಮಣ್ಣು ಕೊಟ್ಬಿಟ್ಟಾರ ಅವ್ರು ಅವಾಗ, ನಾವೇನು ಕೊಟ್ಟಿಲ್ರಿ.
ನಮಗೆ ಯಾಕೆ ಕಳ್ಳ ಹಂಗೆ ಕೊಡಲ್ಲ ದೇವ್ರು?
ನೋಡ್ತೀರಿ ನಿಮ್ಮ ನಿಮ್ಮ ಮಕ್ಳು ಹಂಗೆ ಎಲ್ಲ ಮಾಡ್ಯಾರ, ಸಂಭಾಳ್ಸ್ಕೊತೀರಿ ನೀವು.
ಅದಕ್ಕ ನಿಮ್ಮ ನಿಮ್ಗೆ ನಾ ಅನ್ನೋದು ಎದಕ್ಕ, ನೀವು ಹೆಚ್ಚಿನ ಅದಿರ್ ಬಿಡು ನೀವು ಅಂತೇಳಿ.
ಹ್ಮ್ ನಮ್ಮ ಮಗ ನಮ್ಮನ್ನ ಮಾತಾಡ್ಸಂಗಿಲ್ಲ.
ಹ್ಞೂ
ನಾವು ಇನ್ನ ಏನಾರು ಬೇಕನ್ನಪ್ಪ ಕೊಡ್ತೀವಂತ ನಾವೇನ್ ತರುದು? ಅವ ಮಾಡ್ಕೊಂಡ್ ತಿನ್ನಾಕ್ತಾನಂತ ತನ್ನ ಕೈಲೇ.
ಹಾಂ
ನಾವು ಕೈಲಿ ಮಾಡ್ಕೊಂಡು ಉಂಡ್ರ ನಮಗ್ ಜೀವ ಮರ ಮರ ಅಂದು ಒಂದಿಷ್ಟು ರೊಟ್ಟಿ ಮಾಡಿ ಕಳ್ಸ್ಲೇನಪ್ಪ ಅಂತ ಕೇಳಿದ್ರೆ, ಬ್ಯಾಡ್ಬೆ ನಿನ್ನ ನಿನ್ನ ದುಡಿತಿ, ನಮ್ಗೆ ಎದಕ್ಕಂದವು.
ಅಂತಾರ. ಹ್ಞೂ, ನಮ್ದು ಹಿಂಗೈತೆ ನೋಡ್ರಿ.
ಹ್ಮ್ ನಮಗೆ ಹಂಗ ಕಳ್ಳ.
ಅವು
ನಾನು ನಮ್ಮವ್ಗ ದೇಶ ಮನೆದವ್ರು ಕಣಿದಿಲ್ರಿ, ಅಲ್ಲಿ ಎಲ್ಲ ಸುತ್ತಾಡ್ಸಿ ಏನು ಕಡಿಮೆ ಮಾಡಿ ಬಂದಿಲ್ಲ.
ಹ್ಮ್
ಮತ್ತೆ ಅಂದ್ರೆ ನಾವು ಏನು ತಪ್ಪು ಮಾಡಿಬಿಟ್ಟೆ ಗೊತ್ತಿಲ್ಲ.
ಒಮ್ಮೆರ ಕ ಒಂದ್ ಕ ಕ ಒಮ್ಮೆ ಹತ್ತು ಕಬೆ ಇಲ್ಲ, ಒಮ್ಮೆರ ಕಳ್ಳ ಇರ್ತೈತಿಲ್ಲ ಮನ್ಷ್ಯಾಗ.
ಇರ್ತೈತಿಲ್ರಿ.
ಆ ಒಮ್ಮೆರ ನಮ್ಮ ಮಕ್ಳು ಸಣ್ಣವ್ರ ದೊಡ್ಡವ್ರ ಮಾಡಿರ್ತೀವಿ ಇಲ್ಲ, ಅದ್ರದ್ದು ಎಲ್ಲಿ ಹಾಂ.
ತಾಯಿ ಅದಕ್ಕೆ ಎಂಥ ತಪ್ಪಾರ ಸಂಭಾಳ್ಸ್ಕೊಂತಾರೆ ಇಲ್ರಿ. ಏನ ಅಂಥದ್ದೇನು ಮಾಡಿ ಬಂದಿಲ್ಲ ನಾವೆಂಥದ್ದು ಮಾಡಿ ನಮ್ಗೆ ತಿಳುವಲ್ರಿ ನಾವು ಏನು ಪಾಪ ಮಾಡಿ ಬಿಟ್ಟೇವು ಅನ್ಸ್ಬಿಟ್ಟೆ ಜೀವನ.
ಅಯ್ಯಯ್ಯವ್ವ, ನಾ ಏನು ನೋಡಿಲ್ಲ ಬಿಡ.
ಅವು ಅವುಗಳ ಬುದ್ಧಿ ಗೊತ್ತಾಗಿನ ಹೊಳ್ಳ ಹೊಳ್ಳ ಇದು ಮಾಡಕ್ ಹೋಗ್ತೀವಲ್ಲ, ಅದ ತಪ್ಪು ನಮ್ದು.
ಆತ್ ಬಿಡಿ, ಇದು ಮಿತ್ ಮುಗೀತಲ್ಲ ಇಷ್ಟಕ್ಕೆ. ನಿಮ್ಮ ಮೊನ್ನೆ ಹಂಗೆ ಮನೆ ಓಪನಿಂಗ್ ಆತಲ್ರಿ, ಮೊನ್ನೆ ಜಗಳ ಮಾಡೋ ಮಟ್ಟಿಗೆ ಇತ್ರಿ ಅದು, ಸಂಭಾಳ್ಸ್ಕೊಂಬಂದಿವಿ ನಾವು ಹೋಗಿ ಹೋಗ್ಲಿ ಬಿಡ ಅಂತ ಹೇಳಿ.
ಮಾಡ್ಬೇಕಿದ್ರಪ್ಪ.
ಆದ್ರೆ ಈ ಥರ ಮಾಡ್ತಾನೆ ಗೊತ್ತಿತ್ತು. ಈ ಬಂದಾಗಿಂದ ಒಂದು ಫೋನ್ ಇಲ್ಲ ನೋಡ್ರಿ.
ಹಾಂ, ಅದನ್ನ ಆಯ್ತು.
ನಾವು ಫೋನ್ದಾಗ ಎಲ್ಲ ಬಿಟ್ಟಿವಿ, ಎಲ್ಲ ನೋಡ್ತಾರೆ, ಎಲ್ಲನೂ ಎಲ್ಲರ ಕಡೆ ಫೋನ್ ಐತ್ರಿ, ಎಲ್ಲ ನೋಡ್ತಿರ್ತಾರೆ. ಒಂದು ಮಾತು ಹೆಂಗಿರ್ಬೇಕು ನೋಡ್ರಿ ಕೆಮ್ಮದ
ಏನು ದರಿದ್ರ ಮಂದಿ ಹವಾ ಹಾಕಿ ಎಲ್ಲ ಮಂದಿ ಹಿಂಗಾರಿ ಒಬ್ರಿಗಲ್ಲ ಈಗ ಹುಡುಗರಿಗೆ ಎಲ್ಲರಿಗೆ ನೋಡಿ ಒಬ್ರಿಗೆ ಹಿಂಗಾಗೈತಿ ಈಗ.
ಎಲ್ಲ ಮಂದಿ. ಹೌದು ಹೌದ್ರಿ.
ಸರಿ ರೀ,
ಹ್ಮ್.
ಕುಡ್ರಿ ಕಷಾಯ ತನ್ಮಯ.
ಬೇಗ ಕುಡ್ರಿ ಬೇಗ. ಸ್ನೇಹಿತರೆ, ಈಗ ನೋಡ್ರಿ, ಹೊಸ ಸ್ಟಾಕ್ ತರ್ಸೀನಿ, ಹೊಸ ಪ್ಯಾಟರ್ನ್ ಒಳಗೆ. ಇದು ಡೋಲಾ ಸಿಲ್ಕ್ ಒಳಗೆ ಕಲಂಕಾರಿ ಡಿಸೈನ್ ತರ್ಸೀನಿ, ಭಾರಿ ಮಸ್ತ್ ಐತಿ. ಹತ್ತು ಕಲರ್ಸ್ ಅದಾವ ರೀ, ತೋರಿಸ್ತೀನಿ ಎಲ್ಲ ಕಲರ್ನ. ಆಮೇಲೆ ಇದ್ರ ಜೊತೆಗೆ ಟೋಟಲ್ ಒಂದು ಸೀರೆನ ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಇದ್ರಾಗ ಕಲರ್ಸ್ ನೋಡ್ಕೊಂಬಿಡ್ರಿ ಒಂದ್ಸರಿ. ಇದು ನೋಡ್ರಿ, ಬಾಟಲ್ ಗ್ರೀನು, ಯೆಲ್ಲೋ. ಆಮೇಲೆ ಎಲ್ಲ ಕಲರ್ ಸೀರೆ ಒಳಗೆ ಮಿಡ್ಲ್ ಮಾತ್ರ ಈ ಥರ ವೈಟ್ ಪಿಕಾಕ್ ಡಿಸೈನ್ ಬಂದೈತಿ. ಕಲರ್ಸ್ ಅಷ್ಟೇ ಚೇಂಜ್ ಚೇಂಜ್ ಇರುತ್ತೆ. ಎಲ್ಲನೂ ತೋರಿಸ್ತೀನಿ ಅಂತ ನಿಮ್ಗೆ. ಇದು ನೋಡ್ರಿ, ಬಾಟಲ್ ಗ್ರೀನು, ಇದಕ್ಕೆ ಯೆಲ್ಲೋ ಬಂದೈತಿ ಬಾರ್ಡ್ರು.
ಇದು ಬಾಟಲ್ ಗ್ರೀನ್ ಎಲ್ಲೋ, ಇದು ಡಬಲ್ ಕಲರ್ ಕೊಟ್ಟಾರ್ರಿ ಇದೊಂದಲ್ಲಿ. ಅಂದ್ರೆ ಅದಕ್ಕೆ ಕಸ್ಟಮರ್ ರಿಕ್ವೈರ್ಡ್ ಜಾಸ್ತಿ ಇತ್ತಂದ್ರೆ ಅದನ್ನ ಡಬಲ್ ಕಲರ್ ಹೇಳಿ ತರ್ಸಿರ್ತೀನಿ ನಾನು, ಅದು ಡಬಲ್ ಕಲರ್ ಐತಿ. ನೆಕ್ಸ್ಟು ಇದು ನೋಡ್ರಿ, ಪರ್ಪಲ್ಗೆ ಪಿಂಕ್, ಇದು ಪಿಂಕಿಗೆ ನೆವೆ ಬ್ಲೂ ಬಾರ್ಡ್ರ್ ಬಂದೈತಿ. ಮಾಮೂಲಿ ಎಲ್ಲದಕ್ಕೂ ಇರಂಗೆ ವೈಟ್ ಪಿಕಾಕ್ ಡಿಸೈನ್ ಐತ್ರಿ ಮಿಡ್ಲ್. ನೆಕ್ಸ್ಟು ಇದು ಯೆಲ್ಲೋ ಕಲರಿಗೆ ಸ್ಕೈ ಬ್ಲೂ ಬಾರ್ಡರ್ ಬಂದೈತೆ, ಇದೊಂದು ಕಲರ್. ನೆಕ್ಸ್ಟು ಇದು ನೋಡ್ರಿ, ಇದು ಪಿಂಕ್ ಬಾರ್ಡ್ರಿಗೆ ಸ್ಕೈ ಬ್ಲೂ ಬಂದೈತಿ. ಭಾರಿ ಚಂದ ಅದು ಕಲರ್ಸ್ ಮಾತ್ರ. ನಿಮ್ಗೊಂದು ಈ ಸೀರೆ ಪೂರ್ತಿ ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ. ಅದು ಸೀರೆ ಕೊಡ್ರಿ ಎಷ್ಟು ಮಿನಿಟ್. ಹಾಂ, ಇದೊಂದು ಕಲರ್ ಐತೆ, ಇದೆರಡು Same colour ಎರಡು ಪೀಸ್ ತರಿಸಿದ್ದೀನಿ.
Same colour.
ಇದು ಪೀಚ್ ಲೆಮನ್ ಯೆಲ್ಲೋಕ ಪರ್ಪಲ್ ಕಲರ್ ಬಾರ್ಡರ್ ಬಂದೈತಿ. ಇದು ಭಾಳ ರಿಕ್ವೆಸ್ಟ್ ಐತಿ ಕಲರ್, ಹಾಗಾಗಿ ಇದನ್ನು ಎರಡು ಹಾಕ್ಸ್ಕೊಂಡೀನಿ. ಈಗ ತೋರಿಸ್ತೀನಿ ನೋಡ್ರಿ ಸೀರೆ ಹೆಂಗೈತೆ ಅಂತೇಳಿ. ಈ ಸೀರೆದು ಲೆಂತ್ ಅಂತೂ ಭಾರಿ ಮಸ್ತ್ ಐತಿ ನೋಡಿ.
ಹ್ಞೂ.
ಸೀರೆ ಲೆಂತ್ ನೋಡ್ರಿ, ಇಲ್ಲಿ ನೋಡ್ರಿ, ನಾ ಇಲ್ಲಿಗೆ ಹಿಡ್ಕೊಂಡಿನಿ, ಮತ್ತೆ ನಾ ಕುಳ್ಳ ಇದ್ದೀನಿ ಅಂದ್ರೂ ಕೂಡ ಇಲ್ಲಿಗೆ ಹಿಡ್ದೀನಿ. ಹೈಟ್ ಇದ್ದವ್ರಿಗೆ ಬೇಕಾದಂಗೆ ಬರ್ತೈತಿ. ಇಷ್ಟು ಹಿಡಿದ್ರು ಇಷ್ಟು ಲೆಂತ್ ಐತಿ, ನೆಲಕ್ಕೆ ಮುಟ್ಟೈತಿ ಸೀರೆ. ನಾವು ಮಾಮೂಲಿ ಸೀರೆ ಲೆಂತ್ ಇಷ್ಟು ತೊಗೋತೀವಿ, ಬೇಕಾದಂಗೆ ಲೆಂತ್ ಒಳಗಂತೂ ಯಾವುದೇ ಮೋಸ ಅಂತ ಇಲ್ಲ ನಿಮ್ಗೆ, ಅಷ್ಟು ಬೇಕಾದಂಗೆ ಲೆಂತ್ ಐತಿ. ಇದು ಭಾಳ ಸಾಫ್ಟ್ ಐತ್ರಿ ಬಟ್ಟೆ ಮಾತ್ರ, ಮಸ್ತ್ ಐತಿ. ಕೈಯಾಗ ನಿಲ್ಲವಲ್ಲ ನೋಡ್ರಿ ನಂಗೆ ಹಂಗೈತಿ. ಇದು ಸೆರಗು ಪೋರ್ಷನ್ ಈ ಥರ ಪಲ್ಲು ಈ ಥರ ಬಂದೈತ್ರಿ, ಭಾಳ ಮಿದುವು ಐತಿ. ಆಮೇಲೆ ಇದು ಪ್ರಿಂಟೆಡ್ ಹೋಗುತ್ತೆ ಅನ್ನಕ್ಕೆ ಹೋಗ್ಬೇಡ್ರಿ, ಇದ್ರೊಳಗೆ ಪ್ರಿಂಟ್ ಯಾವುದೇ ರೀತಿ ಹೋಗಲ್ಲ. ಇದು ಹ್ಯಾಂಡ್ ವಾಶ್ ರೀ, ಮನೆಯೊಳಗೆ ಬೇಕಾದಂಗೆ ನೀವು ವಾಶ್ ಮಾಡ್ಕೋಬೋದು. ಇದು ಇಲ್ಲೈತಲ್ರಿ, ಇದು ಬುಟ್ಟ ಬ್ಲೌಸ್ ಪೀಸ್ ಈ ಥರ ಬಂದೈತಿ ಸೀರೆ, ಭಾರಿ ಮಸ್ತ್ ಐತಿ. ಯಾರು ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಇದು ರೀಸನೇಬಲ್ ರೇಟ್ ಒಳಗೆ ಸಿಗುತ್ತೆ ನಿಮ್ಗೆ, ಜಾಸ್ತಿ ಇಲ್ಲ. ನೀವೆಲ್ಲರೂ ಹೇಳ್ತಿದ್ರೆ ಅಕ್ಕ ಒಂದು ಮೀಡಿಯಮ್ ರೇಟ್ನಾಗ ಸೀರೆ ತರಿಸ್ರಿ ನಮ್ಗೆ ಹಬ್ಬಕ್ಕೆ ಅಂತ ಕೇಳತ್ತಿದ್ರು, ಹಾಗಾಗಿ ತೋರ್ಸಿ ತರ್ಸಿದ್ದೀನಿ ಈ ಸೀರೆನ. ಆಲ್ರೆಡಿ ಇದರಲ್ಲಿ ಬುಕ್ ಆಗಿದ್ದವು. ಇನ್ನು ನಿಮ್ಗೆ ಏನಾದರೂ ಈ ಸೀರೆ ಇಷ್ಟ ಆತಂದ್ರೆ ಲೇಟ್ ಮಾಡಬೇಡ್ರಿ, ಬೇಗ ಬುಕ್ ಮಾಡ್ಕೊಂಬಿಡ್ರಿ. ಇಲ್ಲೈತೆ ನೋಡ್ರಿ, ಫುಲ್ ಓಪನ್ ಸ್ಯಾರಿ ತೋರಿಸ್ಬಿಡ್ತೀನಿ, ಫುಲ್ ಓಪನ್ ಸ್ಯಾರಿ ತೋರಿಸ್ತೀನಿ. ಇದು ಬಂದು ನಿಮ್ಗೆ ಬ್ಲೌಸ್ ಪೀಸ್ ಬರ್ತೈತಿ, ಬುಟ್ಟ ಕಾಂಟ್ರಾಸ್ಟ್ ಕಲರ್ ಐತಿ. ಇದು ನೋಡ್ರಿ ಫುಲ್ ಬಾಡಿ ಈ ಥರ ಐತಿ ಸೀರೆ. ಉಟ್ಕೊಳ ಮಾತ್ರ ಭಾರಿ ಅಂದ್ರೆ ಭಾರಿ ಲುಕ್ ಕೊಡ್ತೈತಿ. ಫುಲ್ ಸ್ಯಾರಿ ಈ ಥರ ಐತಿ. ಆಮೇಲೆ ಸೆರಗು ಪಾರ್ಟ್ ನಿಮ್ಗೆ ಈ ಥರ ಬರ್ತೈತಿ, ತೋರಿಸ್ತೀನಿ. ಇದು ನೋಡ್ರಿ ಸೆರಗು ಗ್ರ್ಯಾಂಡ್ ಐತಿ, ಎಷ್ಟು ಸಾಫ್ಟ್ ಐತಿ ಗೊತ್ತ್ರಿ ಸೀರೆ ಮಾತ್ರ. ಡೋಲಾ ಸಿಲ್ಕ್ ಭಾರಿ ಮಸ್ತ್ ಐತಿ, ಯಾವುದೇ ರೀತಿ ಪ್ರಿಂಟ್ ಗಿಂಟ್ ಏನೂ ಹೋಗೋದಿಲ್ಲ, ನೋಡ್ತಿರ್ಬೋದು ನೀವು. ಹ್ಯಾಂಡ್ ವಾಶ್ ಆರಾಮಾಗಿ ಮನ್ಯಾಗ ಮಾಡ್ಕೋಬೋದು ನೀವು. ಯಾಕೈತ್ರಿ, ಹೆಂಗೈತ್ರಿ?
ಚಲೋ. ಹ್ಞೂ.
ಚಂದ ಪಟ ಪಟ ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡುವ ನಂಬರ್ ಅಂತ ಗೊತ್ತೈತೆ ನಿಮ್ಗೆ, six three six three double zero eight three eight ಒನ್ಗೆ ನೀವು ವಾಟ್ಸಪ್ ಮಾಡಿ ಕಲರ್ ಚಾಯ್ಸ್ ಮಾಡಿ ನನಗೆ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಾನು ನಿಮ್ಗೆ ನೆಕ್ಸ್ಟ್ ಡೇನ ಡಿಸ್ಪ್ಯಾಚ್ ಮಾಡ್ತೀನಿ ರೀ. ಮೂರರಿಂದ ನಾಲ್ಕು ದಿನದೊಳಗೆ ನಿಮ್ಗೆ ಸೀರೆ ಬಂದು ತಲುಪ್ತೈತಿ. ದಯವಿಟ್ಟು ಸಿ ಒ ಡಿ ಆಪ್ಷನ್ ಕೇಳಬೇಡ್ರಿ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಇರ್ತೈತಿ. ಯಾಕಂದ್ರೆ ನೀವು ಕ್ಯಾಶ್ ಆನ್ ಡೆಲಿವರಿ ಕೇಳಿದ್ರೆ ಮನ್ ನಿಮ್ಮ ಮನೆಗೆ ಬಂದು ಸೀರೆ ತಲುಪಿಸಿ ದುಡ್ಡು ಇಸ್ಕೊಂಬಂದು ನಮಗೆ ಕಲೆಕ್ಟ್ ಮಾಡಿ ಕೊಡೋರು ಇಲ್ಲ. ಯಾಕಂದ್ರೆ ನಾವು ನಿಮ್ಗೆ ಕಳಿಸೋದು ಕೊರಿಯರ್ ಅಥವಾ ಪೋಸ್ಟ್ ಮೂಲಕ ಕಳಿಸ್ತೀವಿ. ಹಾಗಾಗಿ ನಾವು ಯಾವುದೇ ರೀತಿ ಕ್ಯಾಶ್ ಆನ್ ಡೆಲಿವರಿ ಇಟ್ಟಿರೋದಿಲ್ಲ. ಆನ್ಲೈನ್ ಪೇಮೆಂಟ್ ಮಾಡಿ ನೀವು ಸೀರೆನ ಬುಕ್ ಮಾಡ್ಕೋಬೇಕಾಗೈತಿ. ಮುಗೀತು ಅಷ್ಟೇ.
ಹ್ಞೂ
ನೋಡ್ರಿ, ನಾ ನಾ ಒಂದು ಸೀರೆನ ಹಾಕೊಂಡು ತೋರ್ಸಾಕತ್ತೀನಿ ಯಾವ ಥರ ಕಾಣಿಸ್ತೈತಿ ಅಂತೇಳಿ ನೋಡ್ರಿ. ಈ ರೀತಿಯಾಗಿ ಕಾಣ್ತೈತಿ. ಇದು ಕಲರ್ಸ್ ಮಾತ್ರ ಭಾಳ ಚಂದ ಚಂದ ಅದಾವ ರೀ. ಕಲರ್ ಕಾಂಬಿನೇಷನ್ ಚಂದ ಇಟ್ಟಾರ ಮೇನಾಗಿ, ಭಾಳ ಇಷ್ಟ ಆಯ್ತು. ಈ ಥರ ಕಾಣಿಸ್ತೈತಿ ನಿಮ್ಗೆ. ಎರಡು ಇಲ್ಲೇ ಐತಿ ನೋಡ್ರಿ. ಇದು ಸೆರಗು, ಇದು ಬ್ಲೌಸ್ ಪೀಸ್.
ಹ್ಞೂ
ಪಟ ಪಟ ಬುಕ್ ಮಾಡ್ಕೊಡ್ರಿ. ಇದು ಈ ಥರ ತೋರ್ಸೋದ್ರಿಂದ ನಿಮ್ಗೊಂದು ಐಡಿಯಾ ಬಂದ್ಬಿಡ್ತೈತಿ ಸೀರೆ ಯಾವ ಥರ ಐತೆ ಅಂತೇಳಿ.
ಹ್ಞೂ
ಹಾಗಾಗಿ ನಾನು ಒಂದು ಸೀರೆನ ಬೈ ಮಾಡ್ಕೊಂಬಿಡ್ತೀನಿ ರೀ. ಬಂದ್ಬಿಟ್ಲೆ ಒಂದನ್ನು ಟ್ರೆಸರಿ ತುಂಬಿಸ್ತೀನಿ ರೀ ಅಲ್ಲಿ ತೊಗೊಂಡು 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 ಒಂದು ಹಿಂಗೆ ಕಾಣಿಸುತ್ತೆ ಸೀರೆ. ಆಯ್ತು ರೀ, ಚೆನ್ನಾಗೈತಿಲ್ರಿ?
ಹ್ಞೂ ಚಂದ ಐತ್ರಿ.
ಹ್ಞೂ ಓಕೆ, ಫಾಸ್ಟ್ ಬುಕ್ ಮಾಡ್ಕೊರಿ. ಯಾಕಂದ್ರೆ ಇನ್ನೇನು ಸೀರೆ ಜಾಸ್ತಿಗಳಿಲ್ಲ ಇದ್ರೊಳಗೆ, ಭಾಳ ಇರಲಿಲ್ಲ. ನಾನು ತರಿಸಿರೋದು ಸ್ಟಾಕ ಕಡಿಮೆ ಇತ್ತು. ಅದು ಇಷ್ಟೊಂದು ಬೇಗ ಇಷ್ಟಪಟ್ಟು ತೊಗೋತಾರಂತ ಗೊತ್ತಿರಲಿಲ್ಲ. ನೆಕ್ಸ್ಟ್ ಹೊಸ ಸ್ಟಾಕ ಹಾಕಿಸ್ತೀನಿ ಅಂತ. ಫೋಟೋ ತೆಗಿರೋ ಅಂತ
ರಾತ್ರಿ ಈಗ ಒಂಬತ್ತುವರೆ ಆಗೈತಿ. ತರಕಾರಿ ಪಲ್ಯ ಮಾಡ್ಯಾಳು, ಅನ್ನ ಸಾಂಬಾರು ಬಿಸಿ ಬಿಸಿ. ಅವಾಗ ವಿಕ್ಸ್ ನೀರು ಹಾಕಿ ಅದನ್ನ ಏನೇನೋ ಪ್ರಾಕ್ಟಿಕಲ್ ಮಾಡಿಸಿಲ್ಲ. ಏನೋ ಸ್ವಲ್ಪ ಅದು ಬಿಸಿನೀರು ಕಾಯಿಸಿ ಅದಕ್ಕೆ ವಿಕ್ಸ್ ಹಾಕಿ ಹವೆ ತೊಗೊಂಡ್ರಿ ಸ್ವಲ್ಪ ಕೆಮ್ಮು ಕಡಿಮೆ ಆಗಲಿ ಅಂತೇಳಿ.
ಹಾಂ ಬೇಕು ತೊಗೊಂಡು.
ಎಷ್ಟು ಎಷ್ಟರ ಮಟ್ಟಿಗೆ ಕಡಿಮೆ ಆಯ್ತೋ ಗೊತ್ತಿಲ್ಲ. ಊಟ ಮಾಡತ್ತಾರೆ ಈಗ. ಊಟ ಮಾಡೋ ಔಷಧ ತೊಗೊಂಡು ಮಲ್ಕೋತಾರೆ. ಎಲ್ಲೂ ಇಲ್ರಿ, ಕದ ಹಾಕಿ ತೆಗೆದೇ ಇಲ್ಲ ಇವತ್ತು ನಾವು.